ಟಾಯ್ಲೆಟ್ ಬಾಕಿ ಮಾತ್ರ ತಿಕ್ಕಾಯ ಹಾಸ್ಟೆಲಲ್ಲಿ ಉಂಟು. ಈಗ ಇನ್ನೂ ಇಲ್ಲದ್ರೆ ಒಂದು ತಿಂಗಳು ಬೀಳ್ತದೆ. ಮಳೆಯಲ್ಲೆಲ್ಲ ಅಲ್ಲಿ ಸೋರ್ತಾ ಇದೆ. ಅವ್ರು ಏನು ಮಾಡಿದ್ದಾರೆ ಅಂತ ಈಗ ಶಿಫ್ಟ್ ಆಗ್ತದೆ ಅಂತ ಅವರು ಅದನ್ನು ರಿಪೇರಿ ಮಾಡಿರಲಿಲ್ಲ. ಅದರಿಂದ ಮಕ್ಕಳಿಗೆ ಅಲ್ಲಿ ತೊಂದರೆ ಆಗ್ತಾ ಇದೆ. ಈಗ ಅಲ್ಲಿ ಹೋಗಿ ವಿಸಿಟ್ ಮಾಡಿ ನಾನು ಹೇಳಿದ್ದೇನೆ, ಬಿಂದ್ಯಾ ಮೇಡಮ್ ಇದ್ದಾರೆ, ಅವರಿಗೂ ಹೇಳಿದ್ದೇನೆ ಆದಷ್ಟು ಬೇಗ ಶೀಘ್ರ ಶಿಫ್ಟ್ ಮಾಡಿ ಮತ್ತು ನಮ್ಮ ಫಾರ್ಮಾಲಿಟಿ ಅದನ್ನು ಉದ್ಘಾಟನೆ ಮಾಡುವಂಥದ್ದು ಮತ್ತು ಮಾಡಿಕೊಳ್ಳುವ. ಈಗ ಸದ್ಯಕ್ಕೆ ಒಂದು ಶಿಫ್ಟ್ ಆಗಿ ಮಕ್ಕಳು ಒಳ್ಳೆಯ ಜಾಗಕ್ಕೆ ಬರಲಿ, ನಂತರ ಅದು ಮಾಡಿಕೊಳ್ಳುವಂತ ಹೇಳಿದ್ದೇನೆ. ಅದರಿಂದ ಆದಷ್ಟು ಶೀಘ್ರ ಮಾಡ್ತಾರೆ ಅಂತ ವಿಶ್ವಾಸ ಇದೆ. ತಾವೆಲ್ಲರಿಗೂ ಈ ತಾವುಗಳು ಅದು 18 ಕೋಟಿ ಪ್ರಾಜೆಕ್ಟ್ ಅದು. ನಾನೀಗ ಅಲ್ಲಿ ಸುಮಾರು 15 ಎಕರೆ ಜಾಗನೇ ಇದೆ ಸುತ್ತಮುತ್ತಲು. ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ DF ಹತ್ರನೂ ಮಾತಾಡಿದೆ ನಾನು. ಆ ಸುತ್ತಲ ಜಾಗನ ಚಂದ ಮಾಡಿ ಒಂದು ಒಂಥರ ಅದಕ್ಕೆ ಸುಂದರ ಒಳ್ಳೆ ಒಳ್ಳೆ ಟ್ರೀಗಳನ್ನು ಹಾಕುವ ಗಿಡಗಳನ್ನು ನೆಡುವ ಮುಖಾಂತರ ಅಲ್ಲಿ ಮಕ್ಕಳಿಗೆ ಕೂಡ ಒಳ್ಳೆಯ ವಾತಾವರಣ ಇರಬೇಕು. ಅಲ್ಲಿ ಮಾಡುವಂಥ ವ್ಯವಸ್ಥೆ ಕೂಡ DF ಅವರು ಒಪ್ಕೊಂಡ್ರು. ಈಗ ಇಮಿಡಿಯೇಟ್ RF ಅನ್ನು ಕಳಿಸಿ ನಾನು ಆ ವ್ಯವಸ್ಥೆ ಮಾಡ್ತೇನೆ ಅಂತ. ಧನ್ಯವಾದಗಳು. ಕನಸು ಅಂತ ಹೇಳಬೇಕು, ಯಾಕಂದರೆ ಸುಮಾರು 30 ವರ್ಷಗಳಿಂದ ನಿರಂತರವಾಗಿ ನಮ್ಮ ತುಂಗಪ್ಪಣ್ಣ ನಮ್ಮೊಟ್ಟಿಗಿದ್ದಾರೆ. ಇವರು ಭಾಳಷ್ಟು ವರ್ಷಗಳಿಂದ, ನಾನು ಶಾಸಕನಾಗಿ 7 ವರ್ಷ ಆಯಿತು, ನಿರಂತರವಾಗಿ ನನ್ನ ಬೆನ್ನ ಹಿಂದೆ ಬಿದ್ದಿದ್ರು ಈ ಊರಿಗೊಂದು ಆಸ್ಪತ್ರೆ ಆಗಬೇಕು ಅಂತ. ಅದರಿಂದ ಯಾಕೆಂದರೆ ಇದು ಬೆಳ್ತಂಗಡಿ ತಾಲೂಕಿಗೂ ಒಂದು ಬಾರ್ಡ್ರ್ ಏರಿಯಾ, ಅದರಿಂದ ಈ ಭಾಗದಲ್ಲಿ ಹಾಸ್ಪಿಟಲ್ ಭಾಳಷ್ಟು ಅಗತ್ಯ ಇತ್ತು. ಅದರಿಂದ ಕಳೆದ ಬಾರಿ ನಾನು ಪ್ರಥಮ ಶಾಸಕನಾಗಿದ್ದಾಗಲಿಂದ ಡೇ 1 ನಾನು ಪ್ರಾರಂಭ ಮಾಡಿದೆ. ಇದಕ್ಕೆ ಡಾಕ್ಟರ್ ಸುಧಾಕರ್ ಹೆಲ್ತ್ ಮಿನಿಸ್ಟರ್ ಇರುವಾಗ ನಾವು ಕರ್ಕೊಂಡ್ಬಂದು ಅಲ್ಲಿ ಬಂಟ್ವಾಳಕ್ಕೆ ಭಾಳಷ್ಟು ಪ್ರೆಷರ್ ಹಾಕಿದಾಗ ಈ ಸ್ಯಾಂಕ್ಷನ್ ಮಾಡಿ ಸುಮಾರು
12.4.
12.4 ಕೋಟಿಯ ಮೊತ್ತದ ಒಟ್ಟಿಗೆ ಹಾಸ್ಪಿಟಲ್ ಭಾರಿ ಸುಸಜ್ಜಿತ ಹಾಸ್ಪಿಟಲ್ ಆಗಿ ರೂಪುಗೊಳ್ತಾ ಇದೆ.
36, 30 beds, 30 bed.
30 bed ಇದು ಭಾಳಷ್ಟು ಸಂತೋಷದ ವಿಷಯ. ನಾವು ಈ ಭಾಗದ ಜನರು ಭಾರಿ ಖುಷಿ. ಯಾಕಂದರೆ ನಾನು ತುಂಗಪ್ಪಣ್ಣನ ಹತ್ರ ಅವರ ಒಂದು ಕನಸಿತ್ತು, ನನಸಾಯಿತು, ಅದಕ್ಕೆ ನಮಗೂ ಭಾಳ ಸಂತೋಷ. ಅದೇ ಥರ ಈ ಭಾಗಕ್ಕೆ ಒಂದು ಒಳ್ಳೆ ಸ್ಕೂಲು, ರೆಸಿಡೆನ್ಷಿಯಲ್ ಸ್ಕೂಲ್ ಬೇಕು ಅಂತ ಇತ್ತು. ಆ ಸಂದರ್ಭದಲ್ಲಿ ಈ ಭಾಗಕ್ಕೆ ಏನಾಗಬೇಕು ಅಂತ ಕೇಳುವಾಗ ಆಗ ಕೋಟ ಶ್ರೀನಿವಾಸ ಪೂಜಾರಿ ನಮ್ಮದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದರು. ಮತ್ತು ಅದ ನಂತರ ಈ ಭಾಗದಲ್ಲಿ ಒಂದು ನಾರಾಯಣ ಗುರು ಶಾಲೆ ನಮ್ಮ ಒಟ್ಟು ರಾಜ್ಯಕ್ಕೆ 4 ಸ್ಯಾಂಕ್ಷನ್ ಆಗ್ತದೆ ಅಂತ ಆಯಿತು ನಮಗೆ ಬಜೆಟಲ್ಲಿ. ಆಗ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕೊಟ್ಟಲ್ಲಿ ನಾವು ಬಂಟ್ವಾಳಕ್ಕೆ ಬೇಕು, ಅದು ಪಿಲಾತಬೆಟ್ಟಿಗೆ ಬೇಕು ಅಂತ ಕೇಳಿದಾಗ ತಾನೇ ಎಲ್ಲ ಪಿಲಾತಬೆಟ್ಟಿಗೆ ಅಂತ ಕೇಳಿದ್ರು ತಮಾಷೆಗೆ, ಎಲ್ಲ ನಿಮಗೆ ಆದರೂ ನಾವು ಪಿಲಾತಬೆಟ್ಟಿಗೆ ಬೇಕು, ಯಾಕಂದ್ರೆ ನಮ್ಮ ಹತ್ರ ಆಲ್ರೆಡಿ ಅಲ್ಲಿ ಏಕಲವ್ಯ ಶಾಲೆಗೆ ಅಂತ ಇಟ್ಟ 15 ಎಕರೆ ಜಾಗ ಕೂಡ ಇತ್ತು ಅಲ್ಲೇ. ಮತ್ತು ಅದನ್ನು ಈ ಶಾಲೆಗೆ ಅಂತ ಅದನ್ನು ಪರಿವರ್ತನೆ ಮಾಡಿಬಿಟ್ಟು ಈಗಾಗಲೇ ತಾವುಗಳು ಆ ಶಾಲೆ ಬಿಲ್ಡಿಂಗನ್ನು ನೋಡಿದಿರಿ, ಹಾಸ್ಪಿಟಲ್ ಬಿಲ್ಡಿಂಗನ್ನು ನೋಡಿದಿರಿ. ಆದರೆ ಈಗ ನಾವೀಗ ಟೆಂಪ್ರರಿ ಆಗಿ ನಡೀತಿದ್ದ ಶಾಲೆಗೆ ನಾವೀಗ ಹೋಗ್ತಾ ಇದ್ದೇವೆ. ಆದಷ್ಟು ಶೀಘ್ರ ನಾವು ಶಾಲೆಯನ್ನು ಇಲ್ಲಿಗೆ ಶಿಫ್ಟ್, ಎಲ್ಲ ರೆಡಿಯಾಗಿದೆ ಆಲ್ಮೋಸ್ಟ್. ಈಗ STP ಪ್ಲ್ಯಾಂಟಿದೊಂದು ಮಾತ್ರ ಸಣ್ಣ ಕೆಲಸ ಬಾಕಿ ಇದೆ. ಅದರ ನಂತರ ಹೇಳಿದ್ದಾರೆ.